ಹನುಮನ ಜನ್ಮಸ್ಥಳದಲ್ಲಿ ಇಂದು ಹನುಮಮಾಲಾ ವಿಸರ್ಜನೆಯಾಗುತ್ತೆ. ಲಕ್ಷಾಂತರ ಭಕ್ತರಿಂದ ಹನುಮಮಾಲೆ ವಿಸರ್ಜನೆ. ಗಂಗಾವತಿಯ ಅಂಜನಾದ್ರಿಯಲ್ಲಿ ಇಂದು ಈ ಕಾರ್ಯಕ್ರಮ ನಡೆಯುತ್ತೆ. ನಾಡಿನ ಮೂಲೆ ಮೂಲೆಗಳಿಂದ ಹನುಮಮಾಲಾಧಾರಿಗಳು ಆಗಮಿಸ್ತಾ ಇದ್ದಾರೆ. ಹನುಮಮಾಲಾ ವಿಸರ್ಜನೆ ಹಿನ್ನೆಲೆಯಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೈಗೊಳ್ಳಲಾಗಿದೆ. ಸಂಪೂರ್ಣವಾಗಿ ಕೇಸರಿಮಯವಾಗಿದೆ ಅಂಜನಾದ್ರಿ ಪರ್ವತ. ಲಕ್ಷಾಂತರ ಭಕ್ತರಿಗೆ ರಾತ್ರಿ ಒಂದು ಗಂಟೆಯಿಂದ ಪ್ರಸಾದದ ವ್ಯವಸ್ಥೆಯನ್ನು ಮಾಡಲಾಗಿದೆ. ನೋಡಿ, ಇದು koppalada ಗಂಗಾವತಿಯ ಅಂಜನಾದ್ರಿ ಬೆಟ್ಟ, ಹನುಮನ ಹುಟ್ಟೂರು, ಹನುಮನ ಜನ್ಮಸ್ಥಳ ಅನ್ನುವಂಥ ಒಂದು ಖ್ಯಾತಿಯನ್ನು ಪಡೆದುಕೊಂಡಿದೆ. ಇವತ್ತು ಅಲ್ಲಿ ಹನುಮ ಮಾಲಾಧಾರಿಗಳು ಏನು ಇಲ್ಲಿವರೆಗೂ ಸುಮಾರು ಒಂದು ವಾರಗಳ ಕಾಲ ಒಂದು ವ್ರತವನ್ನು ಅಥವಾ ಅಭಿಯಾನವನ್ನು ಏನು ಶುರು ಮಾಡಿರ್ತಾರೆ, ಆ ಒಂದು ಮಾಲೆಯನ್ನು ಧರಿಸಿ ಇದನ್ನು ಇವತ್ತು ಕೊನೆಗೊಳಿಸುವಂಥ ದಿನ ಇವತ್ತು ಹನುಮ ಮಾಲಾ ವಿಸರ್ಜನೆ ಅಂತ ಹೇಳ್ತಾರೆ. ಸಾಕಷ್ಟು ರೀತಿಯಾದಂಥ ಆಚರಣೆಗಳು ಇವತ್ತು ನಡೆಯುತ್ತೆ. ನಿನ್ನೆ ಮಧ್ಯರಾತ್ರಿಯಿಂದಲೂ ಕೂಡ ಲಕ್ಷಾಂತರ ಸಂಖ್ಯೆಯಲ್ಲಿ ಹನುಮ ಮಾಲಾಧಾರಿಗಳು ಅಂಜನಾದ್ರಿ ಬೆಟ್ಟದ ಕಡೆ ಬರ್ತಾ ಇದ್ದಾರೆ. ಉತ್ತರ karnataka ಭಾಗ ಅಷ್ಟೇ ಅಲ್ಲ, ಕರಾವಳಿ ಭಾಗದಿಂದಲೂ ಕೂಡ ಅಂಜನಾದ್ರಿ ಬೆಟ್ಟಕ್ಕೆ ಬರುವಂಥವ್ರ ಸಂಖ್ಯೆ ಪ್ರತಿ ವರ್ಷವೂ ಕೂಡ ಅದು ಜಾಸ್ತಿ ಆಗ್ತಾ ಇದೆ. ಒಂದು ಕಡೆ ಚಿಕ್ಕಮಗಳೂರಿನಲ್ಲಿ ದತ್ತಮಾಲೆ ಜಯಂತಿ, ಈ ಕಡೆ ಹನುಮ ಮಾಲಾಧಾರಿಗಳ ಹನುಮ ಮಾಲಾಧಾರೆ ವಿಸರ್ಜನೆ ಕಂಪ್ಲೀಟಾಗಿ ಕೇಸರಿಮಯ ಆಗಿಬಿಟ್ಟಿದೆ ಅಂಜನಾದ್ರಿ ಬೆಟ್ಟ. ಯಾಕಂತಂದರೆ ಆ ಬೆಟ್ಟವನ್ನು ಅಲ್ಲಿ ಮೇಲೆ ಹತ್ತುವಂಥ ಸಂದರ್ಭದಲ್ಲಿ ಸಿಕ್ಕಾಪಟ್ಟೆ ನೂಕು ನುಗ್ಗುಲು. ಯಾಕಂತಂದರೆ ಈ ಬಾರಿ ವಿಶೇಷವಾಗಿ ಅಲ್ಲಿ ಅಂಜನಾದ್ರಿ ಬೆಟ್ಟಕ್ಕೆ ಒಂದು ಅನುದಾನವನ್ನು ಕೊಟ್ಟು ಅದನ್ನಿನ್ನೂ ಹೈಟೆಕ್ ಆಗಿ ನಿರ್ಮಾಣ ಮಾಡಬೇಕು ಅನ್ನುವಂಥ ಪ್ಲ್ಯಾನ್ಗಳಿತ್ತು. ಬಟ್ ಇನ್ನೂ ಕೂಡ ಅದು ಸಕ್ಸಸ್ ಆಗಿಲ್ಲ. ಬಟ್ ಈಗ ಒಂದು ವಾರಗಳ ಕಾಲ ಅಥವಾ ಅವರು ವ್ರತಾಚರಣೆ ಏನು ಮಾಡಿರ್ತಾರೆ, ಸಾಕಷ್ಟು ಜನ ಪಾದಯಾತ್ರೆ ಮೂಲಕ ಬರುವಂಥವ್ರು ಜಾಸ್ತಿ. ಈಗ ಬಳ್ಳಾರಿಯಿಂದ, ಬಾಗಲಕೋಟೆಯಿಂದ, koppalada, ಬೆಳಗಾವಿಯಿಂದ ಪಾದಯಾತ್ರೆ ಮೂಲಕ ಹನುಮನ ಮಾಲಾಧಾರಿಗಳು ಹೋಗ್ತಾರೆ. ಇವತ್ತು ಮಾಲಾಧಾರೆ ವಿಸರ್ಜನೆ ಮಾಡುವಂಥ ಒಂದು ಕಾರ್ಯಕ್ರಮ ಒಂದು ರೀತಿ ಕಿಷ್ಕಿಂದೆ ರೀತಿ ದೊಡ್ಡ ಮಟ್ಟದಲ್ಲಿ ಜನಸಂದಣಿ, ಭಕ್ತಾದಿಗಳ ಸಂಖ್ಯೆ ಕೂಡ ಹೆಚ್ಚಾಗಿದೆ. ನಿನ್ನೆ ರಾತ್ರಿ ಒಂದು ಗಂಟೆಯಿಂದಲೇ ಪ್ರಸಾದದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಸಾಕಷ್ಟು ಹಿರಿಯ ರಾಜಕಾರಣಿಗಳು ಕೂಡ ಇದರಲ್ಲಿ ಪಾಲ್ಗೊಳ್ಳುವ ಸಾಧ್ಯತೆಗಳಿದ್ದಾವೆ. ಇನ್ನು ಈ ಕುರಿತಂತೆ ನಮ್ಮ ಪ್ರತಿನಿಧಿ ನಾಗರಾಜ್ ಒಂದು ವಾಕ್ತೂರು ನಡೆಸಿದ್ದಾರೆ, ನೋಡೋಣ.
ಕೇಸರಿ ನಂದನ ವಾಯುಪುತ್ರ ಅವತ್ತು ಹನುಮನ ಅವತ್ತು ಹನುಮ ಮಾಲಧಾರಿಗಳು ಏನಿವತ್ತು ಅಂಜನಾದ್ರಿ ಬೆಟ್ಟಕ್ಕೆ ಬಂದು ಹನುಮ ಮಾಲವನ್ನು ವಿಸರ್ಜನೆ ಮಾಡ್ತಿರುವಂಥದ್ದು ನಾವು ದೃಶ್ಯ ನೋಡ್ತಾ ಇರ್ಬೋದು. koppala ಜಿಲ್ಲೆಯ ಗಂಗಾವತಿ ತಾಲೂಕಿನ ಅಂಜನಾದ್ರಿ ಪರ್ವತದಲ್ಲಿ ಇವತ್ತು ಲಕ್ಷಾಂತರ ಹನುಮ ಮಾಲಾಧಾರಿಗಳು ಹನುಮಮಾಲನ ವಿಸರ್ಜನೆ ಮಾಡ್ತಾ ಇದ್ದಾರೆ. ಬೆಳಗ್ಗೆಯಿಂದಲೇ ಇವತ್ತು ಏನಂದ್ರೆ ಬೇರೆ ಬೇರೆ ರಾ ಏನಾದ್ರು ರಾಜ್ಯ ಇರ್ಬೋದು, ಬೇರೆ ಬೇರೆ ಜಿಲ್ಲೆಗಳಿಂದ ಲಕ್ಷಾಂತರ ಭಕ್ತರು ಏನು ಐನೂರ ಎಪ್ಪತ್ತೈದು ಮೆಟ್ಟಲು ಪುಣ್ಯ ಮೆಟ್ಟಲುಗಳನ್ನು ಎತ್ತುವ ಮೂಲಕ ಆಂಜನೇಯನ ದರ್ಶನ ಪಡೆದ ಮೂಲಕ ಏನು ಇವತ್ತು ಹನುಮಮಾಲನ್ನು ವಿಸರ್ಜನೆ ಮಾಡ್ತಾ ಇದ್ದಾರೆ. ನಾವು ದೃಶ್ಯಗಳು ನೋಡ್ತಾ ಇರ್ಬೋದು, ಇದು ಅಂಜನಾದ್ರಿ ಪರ್ವತ ಅಂದ್ರೆ ಆಂಜನೇಯ ಜನ್ಮಿಸಿದ ಸ್ಥಳ ಅಂತ ಹೇಳ್ಬೋದು. ಇಲ್ಲಿ ಐದುನೂರ ಎಪ್ಪತ್ತೈದು ಮುಟ್ಟ ಅಂದ್ರೆ ಕಷ್ಟ ಸಾಧ್ಯದ ಒಂದು ಮೆಟ್ಟಲುಗಳನ್ನ ಏರುವ ಮೂಲಕ ಏನೋ ಒಂದು ವರ್ಷ ಏನು ಒಂದು ತಿಂಗಳ ಮತ್ತು ಅಥವಾ ಐದು ದಿನ ಅಥವಾ ಹನ್ನೊಂದು ದಿನ ಏನು ವ್ರತವನ್ನು ಪಾಲಿಸಿರುವಂಥ ಹನುಮ ಮಾಲೆಧಾರಿಗಳು, ಏನು ಬಜರಂಗಿಯ ಪುತ್ರ ಅಂತ ಹೇಳುವಂಥ ಹನುಮ ಮಾಲೆಧಾರಿಗಳು ಈಗ ಹನುಮ ಮಾಲೆಯನ್ನು ವಿಸರ್ಜನೆ ಮಾಡ್ತಿರುವಂತ ನೋಡ್ತಾ ಇರ್ಬೋದು, ದೃಶ್ಯಗಳು ನೋಡ್ತಾ ಇರ್ಬೋದು. ಏನಲ್ಲ, ಇವತ್ತು ಸಾವಿರಾರು ಲಕ್ಷಾಂತರ ಭಕ್ತಾದಿಗಳು ಅಂಜನಾದ್ರಿ ಬೆಟ್ಟಕ್ಕೆ ಬರ್ತಾ ಇದ್ದಾರೆ, ಬಂದು ಆಂಜನೇಯನ ದರ್ಶನ ಪಡಿತಿರುವಂಥದ್ದು. ಅದೇ ರೀತಿಯಾಗಿ ಯಾವುದೇ ರೀತಿಯಿಂದ ಹನುಮ ಮಾಲಾಧಾರಿಗಳಿಗೆ ಒಂದು ಅಂದ್ರೆ ವ್ಯವಸ್ಥೆ ಕಲ್ಪಿಸುವ ನಿಟ್ಟಿನಲ್ಲಿ ಈಗಾಗಲೇ ಬೇರೆ ಬೇರೆ ಪಾರ್ಕಿಂಗ್ ವ್ಯವಸ್ಥೆ ಇರ್ಬೋದು. ಅದೇ ರೀತಿಯಾಗಿ ಏನ ಇಲ್ಲಿನ ಐನೂರ ಎಪ್ಪತ್ತೈದು ಮೆಟ್ಟಿಲು ಏರಿದ ನಂತರ ಹಿಂಭಾಗದಲ್ಲಿ ಇವತ್ತು ಅಲ್ಲಿ ಕೂಡ ಒಂದು ಮೆಟ್ಟಿಲು ಇರುವಂಥದ್ದು. ಅಲ್ಲಿ ಇಳಿಯುವ ಮೂಲಕ ಅಲ್ಲಿ ಒಂದು ವೇದ ಪಾಠಶಾಲೆ ಅಂತ ಬರುತ್ತೆ. ಅಲ್ಲಿ ವೇದ ಪಾಠಶಾಲೆಯಲ್ಲೂ ಕೂಡ ಪ್ರಸಾದ ವ್ಯವಸ್ಥೆಯನ್ನು ಕೂಡ ಇವತ್ತು ಜಿಲ್ಲಾಡಳಿತ ಧಾರ್ಮಿಕ ದತ್ತಿ ಇಲಾಖೆ ಮಾಡಿರುವಂಥದ್ದು. ಒಟ್ಟಾರೆ ಇವತ್ತು ನಾವು ದೃಶ್ಯಗಳಲ್ಲಿ ನೋಡ್ತಾ ಇರ್ಬೋದು, ಬಜರಂಗಿಯ ಪುತ್ರರು ಅಂತ ತಿಳ್ಕೊಂತ ಹನುಮ ಮಾಲೆಧಾರಿಗಳು ಇವತ್ತು ಹನುಮ ಮಾಲೆಯನ್ನು ವಿಸರ್ಜನೆ ಮಾಡ್ತಾ ಇದ್ದಾರೆ. ಆಂಜನೇಯನ ದರ್ಶನ ಪ ಪಡೆಯುವ ಮೂಲಕ ನಮಗೆ ಪುಣ್ಯ ಪ್ರಾಪಿಸುತ್ತೆ ಅಂತೇಳಿ ಇವತ್ತು ಹನುಮ ಮಾಲೆಧಾರಿಗಳು ಹೇಳ್ಕೊಂಡಿದ್ದು. ಒಟ್ಟಾರೆ ಇವತ್ತು ಬೆಳಗ್ಗೆಯಿಂದಲೇ ಇವತ್ತು ಲಕ್ಷಾಂತರ ಭಕ್ತಾದಿಗಳು ಅಂಜನಾದ್ರಿ ಬೆಟ್ಟಕ್ಕೆ ಬರ್ತಾ ಇದ್ದಾರೆ. ಏ ಆಂಜನೇಯ ಜನ್ಮಿಸಿದ ಸ್ಥಳವನ್ನ ದರ್ಶನ ಪಡಿತಾ ಇದ್ದಾರೆ. ದರ್ಶನ ಪಡೆದ ಮೂಲಕ ಈಗ ಲಕ್ಷಾಂತರ ಭಕ್ತಾದಿಗಳು ಹೋಗ್ತಾ ಇರೋದು. ಇವತ್ತು ವಿಸರ್ಜನೆ ಕಾರ್ಯಕ್ರಮ ನಡೀತಿರುವಂಥದ್ದು. ಇದಿಷ್ಟು ಆಂಜನೇಯ ಬೆಟ್ಟದಲ್ಲಿರುವಂಥ ಏನು ಚಿತ್ರ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ವೆಂಕಟೇಶ್ ಜೊತೆ ನಾಗರಾಜ್ ವೈ, ಟಿ ಎಸ್ koppala.